ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ಅಮ್ಮ ಬಸ್ಸಾಂಬಾರು ಮಾಡ್ತಾ ಇದ್ದಾರೆ. ನಮ್ಮೂರ ಸ್ಟೈಲಲ್ಲಿ ಯಾವ ರೀತಿಯಾಗಿ ಬಸ್ಸಾಂಬಾರು ಮಾಡ್ತೀವಿ ಅಂತ ತೋರಿಸ್ತೀವಿ ಫ್ರೆಂಡ್ಸ್. ಫಸ್ಟ್ ಟೈಮ್ ಅಮ್ಮ ಬಸ್ಸಾಂಬಾರು ಮಾಡಿ ತೋರಿಸ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಮಾಡ್ತಾರೆ. ಮುದ್ದೆಗೆ, ವೈಟ್ ರೈಸಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ನೋಡೋಣ ಬನ್ನಿ ಯಾವ ರೀತಿಯಾಗಿ ಮಾಡ್ತೀವಿ ಅಂತ. ಇದು ಹುಳ್ಳಿಕಾಳಲ್ಲೂ ಸಹಿತ ಬಸ್ಸಾಂಬಾರು ಮಾಡ್ಬೋದು. ಇದನ್ನ ಹಾಕಿ ಇವಾಗ ಸದ್ಯಕ್ಕೆ ಕೋಸು ಮತ್ತು ಯಾವುದಮ್ಮ ತೊಗರಿಬೇಳೆ ಅಲ್ವಾ?
ಕೋಸು ತೊಗರಿಬೇಳೆ ಬಾಣಂತಿಗೆ.
ಕೋಸು ಹಾಂ ಕೋಸು ತೊಗರಿಬೇಳೆ ಎರಡು ಹಾಕಿ ಮಾಡ್ತಾ ಇದ್ದಾರೆ. ಇದು ಬೇಡ ಅಂತ, ಹುಳ್ಳಿಕಾಳು ಬೇಡ ಅಂತ ತೊಗರಿಬೇಳೆ ಹಾಕಿ ಮಾಡ್ತಾ ಇದ್ದಾರೆ. ಬನ್ನಿ ಇವಾಗ ಯಾವ ರೀತಿಯಾಗಿ ಮಾಡ್ತಾರೆ ಅಂತ ತೋರಿಸ್ತೀನಿ. ಹಾಗೆ ಮೇಲೆ ಮೇಲೆ ಇವತ್ತು ತೊಗರಿಬೇಳೆನಾ?
ಬೇಳೆ ತೊಳೆದು ಇಟ್ಕೊಂಡಿರೋದು, ಬೇಳೆ ತೊಳೆದು ಇಟ್ಕೊಂಡಿದ್ದೀವಿ.
ಹ್ಞೂ ಹಾಕು. ಹಾಂ, ಬೇಳೆ ತೊಳೆದಿಟ್ಕೊಂಡಿದ್ದಾರೆ ತೊಗರಿಬೇಳೆನ. ತೊಗರಿಬೇಳೆ ಹಾಕಿದ್ದಾರೆ.
ತೊಗರಿಬೇಳೆ ತೊಳೆದು ಇಟ್ಕೊಂಡಿರೋದು, ಕೋಸು ತೊಳೆದು ಕುಯ್ದು ಇಟ್ಕೊಂಡಿದ್ದೀವಿ.
ಹ್ಞೂ, ಕೋಸು ಹ್ಞೂ ಕೋಸು ಸಹಿತ ತೊಳೆದು ಕುಯ್ದು ಹಾಕೊಂಡಿದ್ದಾರೆ. ಇದು ವಿಸಲ್ ಕೂಗಿಸ್ಕೋಬೇಕಲ್ವ ನಮ್ಮ?
ಹ್ಞೂ
ಕೊತ್ತಂಬರಿ ಬೇಕಾಗ್ತೀಯಾ?
ಕೊತ್ತಂಬರಿ ಒಂದು, ಅದಕ್ಕೆ ಎರಡು ಟೊಮೆಟೊ ಬೇಯಿಸೋಕ್ಕೆ, ಒಂದು ಈರುಳ್ಳಿ, ಒಂದು ಬೆಳ್ಳುಳ್ಳಿ ಹಿಂಗೆ ಹಾಕಿ ಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕಬೇಕು.
ಹಾಂ, ಎರಡು ಟೊಮೊಟೊ ಹಾಕಿದ್ದಾರೆ. ಹಾಂ ಹಾಂ ಹ್ಞೂ ಉಪ್ಪು ಹಾಕಿ ಸ್ವಲ್ಪ ನೀರು ಹಾಕಬೇಕು.
ಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕಿ.
ಹ್ಞೂ, ಆಮೇಲೆ ಸ್ವಲ್ಪ ಉಪ್ಪು ಹಾಕೊಳ್ಳೋದಲ್ವ? ಆಮೇಲೆ ನೋಡಿ ಉಪ್ಪು ಹಾಕೋಬೇಕಾಗುತ್ತೆ. ಇವಾಗ ಸ್ವಲ್ಪ ಬೇಯೋದಕ್ಕೆ ಅಂತ ಉಪ್ಪು ಹಾಕ್ಕೊಂಡಿದ್ದಾರೆ. ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕ್ಕೊಳ್ತಾರೆ. ಚೆನ್ನಾಗಿರುತ್ತೆ. ಈ ಚಳಿಗಾಲಕ್ಕಂತೂ ಬಸ್ಸಾಂಬಾರು ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನಾವು ಆಗಲೆಲ್ಲ ಜಾಸ್ತಿ ಬಸ್ಸಾಂಬಾರು ಮಾಡಿವು. ಇವಾಗ ಎಲ್ಲೂ ಹುಳ್ಳಿಕಾಳೇನು ಇಲ್ವಲ್ಲ, ತರ್ತಾ ಇಲ್ಲ.
ಹ್ಞೂ ತಡಿಯಮ್ಮ,
ಇನ್ನೊಂಚೂರು ನೀರು ಹಾಕ್ತೀನಿ. ಫುಲ್ಲು ಅದು ಫುಲ್ ಮುಳುಗೋವರೆಗೂ ನೀರು ಹಾಕ್ಬೇಕಾಗುತ್ತೆ. ನೋಡಿ ಎಷ್ಟು ನೀರು ಹಾಕಿದ್ದಾರೆ. ನೀರು ಹಾಕಿಸ್ಕೋಬೇಕಿತ್ತು.
ಸಾಕು.
ಹ್ಞೂ ಇಷ್ಟು ನೀರು ಹಾಕಿದ್ದಾರೆ ಫ್ರೆಂಡ್ಸ್. ಫುಲ್ಲು ಮುಳುಗೋವರೆಗೂ ನೀರು ಹಾಕಿ ಉಪ್ಪು ಎಲ್ಲ ಹಾಕಿದ್ದಾರಲ್ವಾ? ಎಷ್ಟು ವಿಸಲ್ ಅಮ್ಮ? ಎರಡು ವಿಸಲ್.
ಒಂಚೂರು ಉಪ್ಪು ಹಾಕ್ತೀನಿ ತಡಿಯಮ್ಮ.
ಇನ್ನೊಂಚೂರ ಹ್ಞೂ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಎರಡು ವಿಸಲು ಕೂಗಿಸ್ಕೊಂಡ್ರೆ ಬಸ್ಸಾಂಬಾರಿಗೆ ರೆಡಿ ಆಗುತ್ತೆ.
ಎರಡು ವಿಯಲ್ಲು.
ಆಮೇಲೆ ಏನೇನು ಅಂತ ತೋರಿಸ್ತೀನಿ. ಇನ್ನು ರುಬ್ಕೊಳ್ಳೋದಕ್ಕೆ ಏನೇನು ಮಾಡ್ತಾರೆ ಅಂತ ತೋರಿಸ್ತೀನಿ. ತುಂಬ ಚೆನ್ನಾಗಿರುತ್ತೆ. ಒಣಮೆಣ್ಸಿನ್ಕಾಯಿ ಜೀರಿಗೆ ಎಲ್ಲ ಫ್ರೈ ಮಾಡ್ಕೊಂಡು ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಓಕೆ ಬನ್ನಿ, ಎರಡು ವಿಸಲ್ ಕೂಗಿಸೋದಕ್ಕೆ ಇಡೋಣ. ಅದು ಬೆಂದಿದ್ದಾದಮೇಲೆ ತೋರಿಸ್ತೀವಿ ಆಮೇಲೆ. ಎರಡು ವಿಸಲ್ ಅಲ್ವ ನಮ್ಮ?
ಹ್ಞೂ ಎರಡು ವಿಯಲ್ಲು.
ಹ್ಞೂ ಓಕೆ ಬನ್ನಿ ಫ್ರೆಂಡ್ಸ್, ಆಮೇಲೆ ನಿಮಗೆ ತೋರಿಸ್ತೀವಿ. ಎರಡು ವಿಸಲ್ ಆದಮೇಲೆ ತುಂಬ ಸಖತ್ತಾಗಿರುತ್ತೆ ಬಸ್ಸಾಂಬಾರು ಮಾತ್ರ. ನಾವಂತೂ ಮುದ್ದೆಗೆ ಈಗ ಮುದ್ದೆ ತಿನ್ಬೋದು, ಮುದ್ದೆ ತಿನ್ಬೋದಲ್ವ ನಮ್ಮ? ತೆಳ್ಳಗೆ ಮಾಡು, ತೆಳ್ಳಗೆ ಮಾಡ್ತಾರೆ, ತೆಳ್ಳಗೆ ಮಾಡ್ತಾರೆ ಅಮ್ಮ ಮುದ್ದೆ ಚೆನ್ನಾಗಿ.
ಹ್ಞೂ ಒಂದು ಟೈಮ್
ಮುದ್ದೆ ಸಹಿತ ಇವತ್ತು ತಿಂತೀನಿ, ಹೇಗಿರುತ್ತೆ ಅಂತ ಆಮೇಲೆ ನಿಮಗೆ ತೋರಿಸ್ತೀನಿ.
ಓಕೆ ಫ್ರೆಂಡ್ಸ್, ಇವಾಗ ವಿಸಿಲ್ ಹೋಗಿದೆ, ಓಪನ್ ಮಾಡ್ತಾ ಇದ್ದಾರೆ. ಚೆನ್ನಾಗಿ ಬಂದಿದೆ. ಎರಡು ವಿಸಿಲ್ ಹಾಕ್ಸಿದೆಯಲ್ವ ನಮ್ಮ?
ಹ್ಞೂ
ಎರಡು ವಿಸಿಲ್ ಹಾಕ್ಸಾಗಿದೆ ನೋಡಿ, ಈ ರೀತಿಯಾಗಿ ಬಂದಿದೆ, ಚೆನ್ನಾಗಿ ಬಂದೈತೆ. ತೋರಿಸ್ತೀನಿ ಇನ್ನು ಯಾವ್ಯಾವ ರೀತಿ ಮಾಡುತ್ತೆ ಅಂತ ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತೀನಿ. ಫ್ರಂಟ್ ಕ್ಯಾಮ್ರಾದಿಂದ ಚೆನ್ನಾಗಿ ಕಾಣೋದಿಲ್ಲ, ಅದಕ್ಕೆ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ನಿಮಗೆ.
ಕಾಳೆಲ್ಲ ಬೆಂದಿದೆ.
ಹ್ಞೂ
ಅದರಲ್ಲಿ ಬೆಳ್ಳುಳ್ಳಿ, ಟೊಮಾಟೊ, ಈರುಳ್ಳಿ ಎಲ್ಲ ಬೇಯಕ್ಕೆ ಹಾಕಿದ್ವಿ.
ಹ್ಞೂ
ಅದು ಬೇರೆ ಸಪ್ರೇಟ್ ಎತ್ತಿಟ್ಕೊತಾ ಇದ್ದೀನಿ.
ಹ್ಞೂ
ಮತ್ತು ಕಾಳೊಂದು ಸ್ವಲ್ಪ ಸುರಿದ್ಬಿಡ್ತೀನಿ. ಅದೆಲ್ಲ ಎತ್ತಿಟ್ಕೊಂಡಿದ್ದೀನಿ. ಕಾಳು ಸುರಿತೀನಿ, ಸೋಸಿಟ್ಕೊಂತೀನಿ.
ಸೋಸ್ ಹ್ಞೂ ನಿಧಾನ ಸೋಸ್ಕೊ ಮತ್ತೆ.
ಹ್ಞೂ
ಕಾಳು ಸ್ವಲ್ಪ ಜಾಸ್ತಿ, ಅದು ಸ್ವಲ್ಪ ಹಾಕೋದಲ್ವ, ಕೋಸು ಸ್ವಲ್ಪ ಹಾಕೋದಲ್ವ ರುಬ್ಬಕ್ಕೆ?
ಹ್ಞೂ ತಕ್ಕಂತೀನಿ ತಡಿ.
ತೋರಿಸು ತೋ ಹ್ಞೂ ಈರುಳ್ಳಿ ಎಲ್ಲ ಎತ್ತಿಟ್ಕೊಂಡಿದ್ದ ಬೇಯಿಸಿದ್ದು.
ಕಾಳು ಸ್ವಲ್ಪ ಎತ್ತಿಟ್ಕೊತಾ ಇದ್ದೀನಿ ಬಸ್ಸಾಂಬಾರಿಗೆ ರುಬ್ಬೋದಕ್ಕೆ.
ಹ್ಞೂ ರುಬ್ಬೋದಕ್ಕೆ.
ಇಷ್ಟು ಮಾತ್ರ ಪಲ್ಯ.
ಹ್ಞೂ ಒಂದು ಸ್ವಲ್ಪ ತಣ್ಣಗಾಗಬೇಕಲ್ವ, ಸಾಕಾಗುತ್ತಾ?
ಹ್ಞೂ
ಇನ್ನೊಂಚೂರು ಬೇಳೆ ತಗೋಬೇಕಾ?
ಇದು ಬಸ್ಸಾಂಬಾರಿಗೆ ರುಬ್ಬಕ್ಕೆ.
ಹ್ಞೂ
ಮತ್ತು ಇದು ಒಣಮೆಣ್ಸಿನ್ಕಾಯಿ, ಜೀರಿಗೆ, ಎರಡೆಲೆ ಕರಿಬೇವೆಲ್ಲ ಹುರ್ಕೊಂಡಿದ್ದೀನಿ, ಫ್ರೈ ಮಾಡ್ಕೊಂಡಿದ್ದೀನಿ ಫ್ರೈ ಮಾಡ್ಕೊಂಡಿದ್ದೀನಿ ಇದು ಕಾಳೆಲ್ಲ ಸೋಸಿ ಇಟ್ಕೊಂಡಿದ್ದೀವಿ.
ಹ್ಞೂ ಒಣಮೆಣ್ಸಿನ್ಕಾಯಿ. ಹ್ಞೂ ಹ್ಞೂ
ಇದು ಪಲ್ಯಕ್ಕೆ ಒಗ್ಗರಣೆ ಹಾಕೋಕ್ಕೆಲ್ಲ ರೆಡಿ ಮಾಡಿದ್ದೀನಿ. ಇದು ಸಾಂಬಾರ್ಗೆ ಒಗ್ಗರಣೆ ಹಾಕೋಕ್ಕೆ ರೆಡಿ ಮಾಡಿದ್ದೀನಿ.
ಹಾಂ ಸರಿ, ಈಗ ಆಗಿದೆ ಫ್ರೆಂಡ್ಸ್, ಇನ್ನೇನೂ ಇಲ್ಲ. ಇದು ಸ್ವಲ್ಪ ತಣ್ಣಗಾದ್ಮೇಲೆ ಹಾಂ ಹ್ಞೂ ಪಲ್ಯಕ್ಕೆ ಹಾಕು ಫಸ್ಟು.
ಪಲ್ಯಕ್ಕೆ ಒಗ್ಗರಣೆ ಹಾಕ್ಲಾ? ಸ್ವಲ್ಪ ಪಲ್ಯಕ್ಕೆ ಒಗ್ಗರಣೆ ಹಾಕು.
ಇವಾಗ ಇದು ತಣ್ಣಗಾಗಲೇ ಅಷ್ಟೊತ್ತಿಗೆ ಪಲ್ಯ ಮಾಡ್ತಾರೆ. ಪಲ್ಯನೂ ಈಸಿಯಾಗಿ ಏನೂ ಇಲ್ಲ, ಜಸ್ಟ್ ಒಗ್ಗರಣೆ ಯಾವ ರೀತಿ ಮನೇಲಿ ಮಾಡ್ತೀವಿ ನೋಡಿ ಅದೇ ರೀತಿ ಸಾಸಿವೆ, ಕರಿಬೇವು, ಜೀರಿಗೆ ಎಲ್ಲ ಹಾಕೋದು.
ಜೀರಿಗೆ ಇಲ್ಲ,
ಇಲ್ಲ ಮೇಲಿತ್ತೇನೋ ಇದು ಹಾಕಿದೆ, ಮತ್ತು ಜೀರಿಗೆ ಎಲ್ಲ ಐತೆಲ್ಲಮ್ಮ.
ಅದಲ್ಲ ಕಣವ, ಜೀರಿಗೆ ಹಾಕಂಗಿಲ್ಲ ಒಗ್ಗರಣೆಗೆ, ಸಾಕು.
ಹ್ಞೂ ಹ್ಞೂ ಸರಿ. ಬಟ್ಲಲ್ಲಿರೋದ ಇದ ಇದ ಇದು
ಹ್ಞೂ ಅದು ಇದು ಪಲ್ಯ ಒಗ್ಗರಣೆಗೆ ಹಾಕೋಕ್ಕೆ ಬಾಣಂತಿ ತಿನ್ನಂಗಿಲ್ಲ ಕಾಯಿ, ಅದಕ್ಕೋಸ್ಕರ ಕಾಯಿ ಹಾಕಿಲ್ಲ.
ಹ್ಞೂ
ಒಣಮೆಣ್ಸಿನ್ಕಾಯಿ, ಕರಿಬೇವು, ಈರುಳ್ಳಿ, ಸಾಸಿವೆ ಹಾಕ್ತಾಯಿದ್ದೀನಿ.
ಹ್ಞೂ ಒಂದೆರಡು ಸ್ಪೂನಷ್ಟು ಆಯಿಲು ಒಗ್ಗರಣೆಗೆ ಎಷ್ಟು ಬೇಕಷ್ಟು, ಸ್ವಲ್ಪನೇ ಹಾಕ್ತಾ ಇದ್ದಾರೆ, ಜಾಸ್ತಿ ತಿನ್ನಬಾರ್ದಲ್ವಾ, ಅದಕ್ಕೆ ಸ್ವಲ್ಪ ಹುರಿ ಕೊಟ್ಕೊಳ್ಳೋಣ. ಹಾಕು. ಇವಾಗ ಎಣ್ಣೆ ಬಿಸಿಯಾಗಿದೆ, ಕರಿಬೇವು ಸ್ವಲ್ಪ, ಒಣಮೆಣ್ಸಿನ್ಕಾಯಿ.
ಮೆಣಸಿನ್ಕಾಯಿ ಸಾಕಂತೀಯ?
ಹ್ಞೂ ಸಾಕು ಬಿಡಮ್ಮ ಪಲ್ಯಕ್ಕಲ್ವ. ಸ್ವಲ್ಪ ಜೀರಿಗೆ,
ಸಾಸಿವೆ.
ಹಾಂ ಸಾಸಿವೆ, ಈರುಳ್ಳಿನೂ ಹಾಕೊಳ್ತಾ ಇದ್ದಾರೆ. ಸ್ಪೂನ್ ತಗೋಬೇಕಿತ್ತು ಅದರಲ್ಲೇ ಮಾಡು.
ಫ್ರೈ ಆಯಿತಾ?
ಹ್ಞೂ
ಹ್ಞೂ ಅದೆಲ್ಲ ಫ್ರೈ ಆದಮೇಲೆ ಈರುಳ್ಳಿ ಅಷ್ಟೇ ಅಲ್ವಾ ನಮ್ಮ ಒಗ್ಗರಣೆಗೆ?
ಹ್ಞೂ ತೋರಿಸಿದ್ದೀನಲ್ಲ.
ಈರುಳ್ಳಿ ಸ್ವಲ್ಪ ಫ್ರೈ, ಹ್ಞೂ ಈರುಳ್ಳಿ ಫ್ರೈ ಆದಮೇಲೆ ಅದು ಹಾಕೋದು.
ಈರುಳ್ಳಿ ಫ್ರೈ ಆದಮೇಲೆ ಕಾಳು ಹಾಕೋದು.
ಹ್ಞೂ
ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು, ಸಾಸಿವೆ ಫ್ರೈ ಆಗಿದೆ.
ಹಾಂ
ಅದಕ್ಕೆ ಸೋಸಿಟ್ಕೊಂಡಿರೋ ಬೇಳೆ ಕೋಸು ಹಾಕ್ತಾಯಿದ್ದೀನಿ.
ಹ್ಞೂ ಹಾಕಿದ್ಮೇಲೆ ಅದೊಂದು
ಇದು ಚೆನ್ನಾಗಿ
ಹ್ಞೂ ಚೆನ್ನಾಗಿ ಹ್ಞೂ
ಬ್ರೌನ್ ಕಲರ್ ಆಗಬೇಕು ಒಂಚೂರು. ಬ್ರೌನ್ ಕಲರ್ ಆದರೆ ಚೆಂದ.
ಹ್ಞೂ ತಡೆಯಮ್ಮ, ಆಯಿತು ಆಗೈತೆ ಹಾಕಮ್ಮ.
ಹ್ಞೂ
ಹ್ಞೂ
ಅದೊಂದು ಸ್ವಲ್ಪ ಬ್ರೌನ್ ಆಗಬೇಕು, ಆದರೆ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಇವಾಗ ಕಾಳು ಹಾಕ್ತಿದ್ಯಾ?
ಹ್ಞೂ
ಕಾಳು ಮತ್ತು ಕೋಸು ಒಂದು ಒಂದು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು, ಪಲ್ಯ ರೆಡಿ ಆಗುತ್ತಲ್ವ ನಮ್ಮ?
ಹ್ಞೂ
ಅದೇ ಹಿಡ್ಕೋಬೇಕಿತ್ತು, ಹಿಡ್ಕೊಳಕ್ಕೆ ಬರಲ್ವಾ?
ಹೌದಾ?
ಅದರಲ್ಲಿ ಮಾಡ್ಕೊ, ಬಟ್ಟೆಯಲ್ಲಿ ಇಟ್ಕೋತ್ಲೆ.
ಇಲ್ಲ ಇಲ್ಲ, ಎಲ್ಲ ಇದು ಇಲ್ಲಿದೆಯಲ್ಲ, ಅಯ್ಯ ಇಟ್ಕೊಳ್ದಲ್ಲ, ಏನು ಹಿಡ್ಕೊಂಡಿದ್ದೀನಿ ಅದೇ.
ಏನಾಯ್ತು ಸರ್? ಪಲ್ಯ ರೆಡಿ ಆಯಿತು, ಇಷ್ಟೇ.
ಹ್ಞೂ ಮೊಟ್ಟೆ ಪಲ್ಯದ ಥರ ಬಂದಿದೆ.
ಹ್ಞೂ ಚೆನ್ನಾಗಿರುತ್ತೆ.
ಸೇಮ್ ಬಾಣಂತಿರಿಗೆಲ್ಲ ತಿನ್ನೋಕ್ಕೆಲ್ಲ ಚೆನ್ನಾಗಿರುತ್ತೆ.
ಹ್ಞೂ ಇದು ಫ್ರೈ ಆಗಿದೆ ಫ್ರೆಂಡ್ಸ್. ಇಷ್ಟೇ ಪಲ್ಯ ತುಂಬ ಚೆನ್ನಾಗಿದೆ. ಬೇಳೆ ಚೆನ್ನಾಗಿ ಮೆತ್ತಗೆ ಮಾಡಿದ್ದಾರೆ, ಯಾಕೆಂತಂದರೆ ಮೆತ್ತಗಿರ್ಬೇಕಲ್ವ ನನಗೆ, ಅದಕ್ಕೆ ಮೆತ್ತಗೆ ಮಾಡಿದ್ದಾರೆ. ಹ್ಞೂ ಬೇಳೆ ಜಾಸ್ತಿ ಬೆಂದೈತೇನ ಕಣಮ್ಮ?
ಹ್ಞೂ ಬೆಂದೋಯ್ತೆ.
ಹಿಂಗೆ ಇರಲಿ ಬಿಡು. ಹ್ಞೂ ಪಲ್ಯ ರೆಡಿ ಆಯಿತು ಫ್ರೆಂಡ್ಸ್. ಸಾಂಬಾರು ಮಾಡಿದ ಮೇಲೆ ನಿಮಗೆ ತೋರಿಸ್ತೀನಿ, ಇನ್ನೇನಿಲ್ಲ. ಸಾಂಬಾರು ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಸ್ವಲ್ಪ ತಣ್ಣಗಾದ್ಮೇಲೆ ಸಾಂಬಾರು ಮಾಡ್ತಾರೆ.
ಪಲ್ಯ ನೋಡೋಣ.
ಹ್ಞೂ ಸಾಂಬಾರಿಗೆ ಈಗಲೇ ಹಾಕ್ತೀಯಾ?
ಅದನ್ನು ಮಿಕ್ಸಿಗೆ ಹಾಕ್ತಾಯಿದ್ದೀನಿ, ತಡಿ ತೋರಿಸ್ತೀನಿ.
ಹ್ಞೂ ತೋರಿಸು ಬೇಕಾದ್ರೆ ಆಮೇಲೆ.
ಮಿಕ್ಸಿಗೆ ಫ್ರೈ ಆಗಿರೋದು ಒಣಮೆಣ್ಸಿನ್ಕಾಯಿ, ಜೀರಿಗೆ, ಕರಿಬೇವು ಎಲ್ಲ ಹಾಕ್ಕೊತಾ ಇದ್ದೀನಿ ಸಾಂಬಾರಿಗೆ.
ಹ್ಞೂ ಹ್ಞೂ
ಬಸ್ಸಾರು ಎರಡು ದಿವಸ ಆದರೂ ಕೆಡಲ್ಲ, ಚೆನ್ನಾಗಿರುತ್ತೆ.
ಹ್ಞೂ ಒಬ್ಬಟ್ಟಿನ ಸಾಂಬಾರು ಥರ.
ಎಲ್ಲ ಬೇಯಿಸಿಟ್ಕೊಂಡಿರೋದ್ರಿಂದವ.
ಹ್ಞೂ ಟಮಟೆ ಹಣ್ಣು, ಬೇಳೆ, ಕೋಸು, ಕೊತ್ತಂಬರಿನೂ ರುಬ್ಬಕ್ಕಾಕತ್ತೀನಮ್ಮ?
ಹ್ಞೂ ಕೋಸು ಕೊತ್ತಂಬರಿ ಒಂದು ಸ್ವಲ್ಪ ರುಬ್ಬಕ್ಕೆ ಹಾಕಬೇಕು. ಸರಿ,
ಹ್ಞೂ ಪಲ್ಯಕ್ಕೆ ಹಾಕಿಲ್ಲ ನೀನು.
ಪಲ್ಯ ಕೊತ್ತಂಬರಿ ಹಾಕ್ತಿಲ್ಲ,
ಹ್ಞೂ ಹಾಕು, ಹಂಗೆ ಹಾಕಿ, ಏನಾಗಲ್ಲ. ಪಲ್ಯಕ್ಕೆ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಹಾಕಿ ಫ್ರೈ ಮಾಡ್ಕೊಳ್ಳೋದಷ್ಟೇ.
ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ತಾಯಿದ್ದೀನಿ.
ಹ್ಞೂ ಮಿಕ್ಸ್ ಮಾಡೋದು, ರೆಡಿ. ಹ್ಞೂ ಸಾಕು. ಬೆಳ್ಳುಳ್ಳಿ ಬೇಯಿಸ್ಕೊಂಡಿದ್ದನ್ನ ಈ ರೀತಿ ಕಿವುಚ್ಕೊತಾ ಇದ್ದಾರೆ, ಸಿಪ್ಪೆ ತಿನ್ನಬಾರ್ದಲ್ವ ನಮ್ಮ, ಅದಕ್ಕೆ.
ಹ್ಞೂ
ಇವಾಗ ಬೇಳೆ ಮತ್ತು ಕೋಸು ಎಲ್ಲ ಹಾಕ್ಬಿಟ್ಟು ರುಬ್ಬೋದಷ್ಟೇ ಅಲ್ವಾ, ಇನ್ನೇನು ಹಾಕೋಂಗಿಲ್ಲ.
ಹ್ಞೂ ರುಬ್ಬಿ ಮತ್ತೆ ಹುಣಸೆ ರಸ ಹಿಂಡ್ಕೋಬೇಕು.
ಹಾಂ, ಹುಣ್ಸೆ ನೆನೆಹಾಕಿದೀಯಾ?
ಹ್ಞೂ
ಹ್ಞೂ ಹ್ಞೂ ಹೇಳು.
ಹ್ಞೂ ಮಸಾಲೆ ರೆಡಿಯಾಗಿದೆ.
ಮಸಾಲೆ ರೆಡಿ ಆಗೈತಿ, ಒಗ್ಗರಣೆ ಹಾಕೋಬೇಕಷ್ಟೇ.
ಹ್ಞೂ
ಹ್ಞೂ
ಹುಣಸೆ ಹಣ್ಣು ಹಾಕಬೇಕು.
ಮಸಾಲೆ ತುಂಬ ಚೆನ್ನಾಗಿ ರೆಡಿಯಾಗಿದೆ ಮಾತ್ರ. ಹಿಂಗೆ ತಿನ್ಬೋದಲ್ವ ನಮ್ಮ?
ಹ್ಞೂ ಮಸಾಲೆ ರೆಡಿಯಾಗಿದೆ ಬಸ್ಸಾರಿಂದು.
ಹಂಗೈತಿ, ಹಂಗೆ ಮುದ್ದೆ
ಎರಡು ದಿವಸ ಆದರೂ ಸಾಂಬಾರು ಕೆಡಲ್ಲ.
ಕೆಡಲ್ಲ.
ಅದಕ್ಕೋಸ್ಕರ ಅದಕ್ಕೊಂದು ಸ್ವಲ್ಪ ಹುಣಸೆ ಹಣ್ಣು ಹಾಕಿ ಒಗ್ಗರಣೆ ಹಾಕ್ಬಿಟ್ರೆ ಸಾಂಬಾರು ಆಯಿತು.
ಹ್ಞೂ ಒಂಚೂರು ಉಪ್ಪು ಹಾಕಿದ್ವಿ.
ಹ್ಞೂ
ಹಿಂಗೆ ಒಳ್ಳೆ ಗೊಡ್ಗಡೆ ಥರ ತಿನ್ಬೋದಲ್ವ?
ಹ್ಞೂ
ಜ್ವರ ಬಂದವ್ರಿಗೆ ಶೀತಕ್ಕೆ ಮಾತ್ರ ಚೆನ್ನಾಗಿರುತ್ತೆ.
ಹ್ಞೂ
ಒಣಮೆಣ್ ಒಬ್ಬರು ಹಸಿಮೆಣ್ಸಿನ್ಕಾಯಿನೂ ಹಾಕ್ತಾರೆ, ಒಣ ಒಣಮೆಣ್ಸಿನ್ಕಾಯಿ ಹಾಕಿದ್ರೆ ಒಣಮೆಣ್ಸಿನ್ಕಾಯಿ ಹಾಕಿದ್ರೆ ಚೆನ್ನಾಗಿರುತ್ತಲ್ವ?
ಹ್ಞೂ ಹಸಿಮೆಣ್ಸಿನ್ಕಾಯಿ ಹಾಕಲ್ಲ, ಒಣಮೆಣ್ಸಿನ್ಕಾಯಿ ನಾನು ಯಾವಾಗಲೂ ಹಾಕೋದು.
ಹ್ಞೂ ಇದು
ಇದು ಸಪ್ರಸ ಬೇಯಿಸಿದ ನೀರು ಎತ್ತಿಟ್ಟಿದ್ದು ಅದಕ್ಕೆ ಹಾಕ್ತಾಯಿದ್ದೀನಿ.
ಬೇಯಿಸಿದ ನೀರಿತ್ತಲ್ಲ, ಹ್ಞೂ ಸಪ್ರಸ.
ಹುಣಸೆ ರಸ ಎಲ್ಲ ಹಾಕಾಗಿದೆ.
ಹ್ಞೂ ಚೆನ್ನಾಗಿರುತ್ತೆ. ಬೇಯಿಸಿದ ನೀರು ಇಟ್ಕೋಬೇಕು, ಹಂಗಾರೆ ಚೆನ್ನಾಗಿರುತ್ತೆ.
ಹ್ಞೂ
ಚೆಲ್ಲಕ್ಕೆ ಹೋಗ್ಬಾರ್ದು.
ಕಮ್ಮಿ ಬೇಕಂದರೆ ಕಮ್ಮಿ ಹಾಕೋಬೋದು, ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೋಬೋದು.
ಹ್ಞೂ
ನಿಮಗೆ ಗಟ್ಟಿ ಬೇಕಾದರೆ ಕಮ್ಮಿ ನೀರು ಹಾಕೋಬೋದು.
ಹ್ಞೂ
ಒಂದು ಸ್ವಲ್ಪ ಸಾಂಬಾರು ತಿಳಿಸಾರು ಥರ ಇರಬೇಕಂದ್ರೆ ಒಂದು ಸ್ವಲ್ಪ ಜಾಸ್ತಿ ನೀರು ಹಾಕ್ಕೋಬೋದು.
ಸ್ವಲ್ಪ ಜಾಸ್ತಿ. ಹ್ಞೂ
ಬೇರೆ ಚೆನ್ನಾಗಿ ಪೇಸ್ಟ್ ಆಗಿಬಿಟ್ಟಿದೆ.
ಹ್ಞೂ
ತೊಳ್ಕೊಂತೀನಿ ಸ್ವಲ್ಪ.
ಹ್ಞೂ ಇಷ್ಟು ಮಾಡ್ಕೊಂಡಿದ್ದೀವಿ ನಾವು, ಸಾಕಾಗುತ್ತಲ್ವ? ಸಾಕು. ಇನ್ನು ನೀರು ಇದ್ದರೆ ತುಂಬ ತೆಳುವಾಗ್ಬಿಡುತ್ತೆ.
ಇದು ಉಪ್ಪು ಮಳ್ಳಿದ ಮೇಲೆ ಹಾಕೋಣ, ಬೆಂದಾದ್ಮೇಲೆ.
ಹ್ಞೂ ಉಪ್ಪು ಬೇಯಿಸ್ಬೇಕಾದ್ರಲ್ಲೇ ಹಾಕು ನೀನು.
ಇಲ್ಲ, ಎಣ್ಣೆ ಹಾಕ್ಕೊಂಡಿದ್ದೀನಿ.
ಅದಕ್ಕೊಂದು ಒಂದೂವರೆ ಸ್ಪೂನ್ ಸಾಕಲ್ವ ನಮ್ಮ?
ಹ್ಞೂ
ಸಾಂಬಾರಿಗೆ ಸ್ವಲ್ಪ ಎಣ್ಣೆ ಕಡಿಮೆನೇ ಹಾಕ್ಕೊಂಡಿದ್ದೀವಿ, ಸಾಕಿಷ್ಟು.
ಬಾಣ್ತಿ ತಿನ್ನಂಗಿಲ್ವಲ್ಲ, ಅದಕ್ಕೋಸ್ಕರ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ.
ಹ್ಞೂ
ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಸಾಸಿವೆ.
ಹ್ಞೂ ಒಣಮೆಣ್ಸಿನ್ಕಾಯಿ
ಹ್ಞೂ, ಒಣಮೆಣ್ಸಿನ್ಕಾಯಿ ಸಾಸಿವೆ ಹಾಕಿದ್ದೆ. ಅದೆಲ್ಲ ಸ್ಪೂನು.
ಇಲ್ಲಿ ಇದು ಸ್ವಲ್ಪ ಫ್ರೈ ಆಗಬೇಕಲ್ವ?
ಹ್ಞೂ
ಇವಾಗ ಚೆನ್ನಾಗಿ ಫ್ರೈ ಆಗಿದೆ, ಇನ್ನೇನಿಲ್ಲ. ಲಾಸ್ಟು ಇದನ್ನು ಹಾಕ್ಬೇಕಾಗುತ್ತೆ. ಬಸ್ಸಾಂಬಾರಿಗೆ ಏನು ರೆಡಿ ಮಾಡ್ಕೊಂಡಿದ್ದೀವಿ ನೋಡಿ, ಅದನ್ನು ಹಾಕೋದು.
ಬೆಳ್ಳುಳ್ಳಿನೂ ಹಾಕಿದೆಯಲ್ವ ನಮ್ಮ?
ಬೆಳ್ಳುಳ್ಳಿ ಹಾಕಿದ್ದೀನಿ. ಸಾಸಿವೆ, ಕರಿಬೇವು, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ.
ಹ್ಞೂ ಸುಡ್ತೈತೇನೆ ನೋಡ್ಕೊ. ಹ್ಞೂ ಇಷ್ಟೇ ಬಸ್ಸಾಂಬಾರು ರೆಡಿ ಆಯಿತು. ಸಖತ್ತಾಗಿ ಬಂದೈತೆ. ಮತ್ತು ಒಂಚೂರು ಉಪ್ಪು ಹಾಕೊಂಬಿಟ್ರೆ ಚೆನ್ನಾಗಿರುತ್ತೆ. ಚೆನ್ನಾಗಿ ಬೇಯಿಸ್ಕೋಬೇಕಷ್ಟೇ.
ಉಪ್ಪು ಹಾಕ್ಬಿಡೋಣ.
ಹ್ಞೂ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಒಂದು ಎರಡು ಮೂರು ದಿನ ಇಟ್ಕೋಬೋದಲ್ವ ನಮ್ಮ?
ಹ್ಞೂ ಬೇಳೆ ಬೇಯ್ಸಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಿರೋದ್ರಿಂದ ಸಾಂಬಾರಿಗೆ ಸ್ವಲ್ಪನೇ ಸಾಕಾಗುತ್ತೆ.
ಹ್ಞೂ ಸ್ವಲ್ಪ ಸಾಕು ಬಿಡಮ್ಮ, ಜಾಸ್ತಿ ಆಗುತ್ತೇನೋ ಮತ್ತೆ.
ಇಲ್ಲ, ಸರಿಯಾಗುತ್ತೆ.
ಹ್ಞೂ ಸಾಂಬಾರಿಗೆ ನೋಡಿ ಉಪ್ಪು ಹಾಕ್ಕೊಳ್ಬೇಕಾಗುತ್ತೆ. ಇಷ್ಟೇ. ಚೆನ್ನಾಗಿ ಬೆಂದರೆ ಬಸ್ ಸಾಂಬಾರು ರೆಡಿ. ಒಂದೊಂದು ಕಡೆ ಉಪ್ಪು ಸಾರು ಅಂತಲೂ ಕರೀತಾರೆ, ನಮ್ಮೂರ ಸೈಡು ಬಸ್ ಸಾಂಬಾರು ಅಂತ ಕರಿತೀವಿ. ಇಷ್ಟೇ ಅಲ್ವಾ ನಮ್ಮ?
ಹ್ಞೂ
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಬಸ್ ಸಾಂಬಾರು ಯಾವ ರೀತಿಯಾಗಿ ಮಾಡಿದ್ವಿ ಅಂತ. ಚೆನ್ನಾಗಿ ಕುದೀಲಿ. ಕುದ್ದಾದ್ಮೇಲೆ ಸ್ವಲ್ಪ ಮುದ್ದೆ ಮಾಡ್ತಾರೆ. ಮುದ್ದೆ ಜೊತೆಗೆ ತೋರಿಸ್ತೀನಿ ನಿಮಗೆ ಆಮೇಲೆ. ಇವಾಗ ಪಾತ್ರೆ ಎಲ್ಲ ತುಂಬ ಜಾಸ್ತಿ ಬಿದ್ದಿದ್ದಾವೆ. ಬಸ್ ಸಾಂಬಾರು ಮಾಡೋದ್ರಿಂದ ಸ್ವಲ್ಪ ಪಾತ್ರೆ ಜಾಸ್ತಿ ಅಂತಲೇ ಹೇಳ್ಬೋದು. ಚೆನ್ನಾಗಿದೆ, ಚೆನ್ನಾಗಿ ಕುದಿಬೇಕು. ಪಲ್ಯ ರೆಡಿ ಆಯ್ತಲ್ವ ನಮ್ಮ?
ಹ್ಞೂ ಗ್ಯಾಸ್ ಆಫ್ ಮಾಡಿದ್ದೀನಿ.
ಆಫ್ ಮಾಡ್ದೆ ಗ್ಯಾಸ್ ಅದು? ಹ್ಞೂ ಬಸ್ಸಾಂಬಾರು ಚೆನ್ನಾಗಿ ಕುದ್ರೆ ಬಸ್ಸಾಂಬಾರು ಸಖತ್ತಾಗಿರುತ್ತೆ ಮಾತ್ರ. ಚಳಿಗಾಲಕ್ಕಂತೂ ಮುದ್ದೆ ತಿಂತಾಯಿದ್ರೆ ಆಹಾ ಸಖತ್ತಾಗಿರುತ್ತೆ. ನೀವು ಸಹಿತ ಮಾಡ್ಕೊಂಡು ತಿನ್ಬೋದು ಆರಾಮ್ಸೆಯಾಗಿ. ಮಾಡೋಕ್ಕೆ ಬರ್ದಿದ್ದರೆ ಸಹಿತ ಈ ವಿಡಿಯೋ ಮೂಲಕ ಮಾಡಿ ತಿನ್ಬೋದು. ಆಮೇಲೆ ತೋರಿಸ್ತೀನಿ ನಿಮಗೆ ಮುದ್ದೆ ಮಾಡಿದ ಮೇಲೆ ಯಾವ ರೀತಿಯಾಗಿದೆ ಅಂತಲೂ ಸಹಿತ ಆಮೇಲೆ ನಿಮಗೆ ತೋರಿಸ್ತೀನಿ. ಸ್ವಲ್ಪ ತೆಳುವಾಗಿ ಮಾಡಮ್ಮ, ನನಗೆ ತಿನ್ನೋಕ್ಕಾಗಲ್ಲ.
ಹ್ಞೂ ಮಾಡೋಕ್ಕಾಗಲ್ಲ. ಮುದ್ದೆ ಮಾಡಿದ್ಮೇಲೆ ಒಂದು ಅಟೆಗೆ ತೋರ್ಸೋಣ.
ಹಾಂ ಸರಿ, ಓಕೆ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ. ಪಾಪು ಸಣ್ಣ ಪಾಪು ಮಲಗಿದ್ದಾಳೆ, ಅದಕ್ಕೋಸ್ಕರನೇ ಇಷ್ಟು ವಿಡಿಯೋ ಮಾಡೋದಕ್ಕಾಯಿತು. ಇಲ್ಲಾಂತಂದರೆ ವಿಡಿಯೋ ಮಾಡ್ತಿರ್ಲಿಲ್ಲ. ಫಸ್ಟ್ ಟೈಮ್ ಅಮ್ಮ ಈ ರೀತಿಯಾಗಿ ಫುಲ್ಲು ವಿಡಿಯೋ ಫುಲ್ಲು ಮಾತಾಡಿದ್ದಾರೆ. ಹೇಗನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ, ಹೇಗೆ ಮಾತಾಡಿದ್ದಾರೆ ಅಂತಲೂ ಸಹಿತ ಕಮೆಂಟ್ ಮೂಲಕ ತಿಳಿಸಿ. ಓಕೆ ಫ್ರೆಂಡ್ಸ್, ಫೈನಲ್ ಆಗಿ ಮುದ್ದೆ ಪಲ್ಯ ಸಾಂಬಾರು ರೆಡಿಯಾಗಿದೆ ನೋಡಿ. ಸೂಪರಾಗಿದೆ ಮಾತ್ರ. ಬಿಸಿ ಬಿಸಿ ಮುದ್ದೆಗಂತೂ ಕಾಂಬಿನೇಷನ್ ಸೂಪರ್ ಅಂತಲೇ ಹೇಳ್ಬೋದು. ಬಸ್ ಸಾಂಬಾರಂತೂ ಸಖತ್ತಾಗಿದೆ ಫ್ರೆಂಡ್ಸ್. ಎಷ್ಟು ಸ್ಮೆಲ್ ಬರ್ತಾಯಿತ್ತು ಗೊತ್ತಾ, ಹಾಗೆ ಒಗ್ಗರಣೆ ಆಗ್ತಾ ಇದ್ದಂಗೆ ಮನೆ ಫುಲ್ಲು ಬಸ್ ಸಾಂಬಾರೇ ಸ್ಮೆಲ್ ಬರ್ತಾಯಿತ್ತು. ಈ ರೀತಿಯಾಗಿ ಚಳಿಗಾಲಕ್ಕೆ ಮಾಡಿಕೊಟ್ರೆ ತುಂಬ ಚೆನ್ನಾಗಿ ತಿಂತಾರೆ. ನಿಮ್ಮ ಮನೇಲಿ ಏನಾದರೂ ಕೆಲಸದಿಂದ ಡ್ಯೂಟಿಯಿಂದ ಸಾಕಾಗಿ ಬಂದಿದ್ದರೆ ಈ ರೀತಿಯಾಗಿ ಬಸ್ ಸಾಂಬಾರನ್ನು ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ನಾನು ಅಷ್ಟೇ ಇವತ್ತು ಫಸ್ಟ್ ಟೈಮ್ ಈ ರೀತಿಯಾಗಿ ಮುದ್ದೆ ತಿಂತಾಯಿದ್ದೀನಿ. ಸ್ವಲ್ಪ ತೆಳುವಾಗೆ ಮಾಡಿಸ್ಕೊಂಡು ತಿಂತಾಯಿದ್ದೀನಿ. ತೆಳುವಾಗಿರಲಿ ಅಂದ್ಬಿಟ್ಟು ಸ್ವಲ್ಪ ತೆಳುವಾಗಿ ಮಾಡಿಸ್ಕೊಂಡು ತಿಂದೆ. ಸೂಪರಾಗಿದೆ ಮಾತ್ರ. ಟೇಸ್ಟ್ ಮಾಡಿದೆ ಅಲ್ವಾ, ಸಖತ್ತಾಗಿದೆ. ಪಲ್ಯನೂ ಅಷ್ಟೇ, ಕೋಸು ಪಲ್ಯ ಎಷ್ಟು ಚೆನ್ನಾಗಿದೆ ಗೊತ್ತಾ. ಈ ರೀತಿಯಾಗಿ ಕೋಸು ಮತ್ತು ತೊಗರಿಬೇಳೆನೂ ಹಾಕಿ ಬಸ್ಸಾಂಬಾರು ಮಾಡ್ಬೋದು. ಇನ್ನೂ ಥರ ಬೇರೆ ಬೇರೆ ಥರನೂ ಸಹಿತ ಬಸ್ಸಾಂಬಾರು ಮಾಡ್ಬೋದು. ನಿಜಕ್ಕೂ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿದೆ ಫ್ರೆಂಡ್ಸ್. ಬಿಸಿ ಬಿಸಿ ಮುದ್ದೆ ಜೊತೆಗೆ ಸೂಪರಾಗಿದೆ. ಅನ್ನಕ್ಕೂ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಉಪ್ಪು ನೋಡಿ ಹಾಕೊಳ್ಳಿ, ಹುಣಸೆ ರಸನೂ ಅಷ್ಟೇ ನೋಡಿ ಹಾಕೊಳ್ಳಿ. ನೋಡಿ ಸಾಂಬಾರು ತೋರಿಸ್ತಾ ಇದ್ದೀನಿ. ಸಾಂಬಾರು ಸಹಿತ ಚೆನ್ನಾಗಿ ಕುದಿಸ್ಕೋಬೇಕು.
ಮಾಮೂಲಿ ಸಾಂಬಾರಿಗಿಂತ ಒಂದು ಸ್ವಲ್ಪ ಜಾಸ್ತಿ ಇದು ಚೆನ್ನಾಗಿ ಕುದಿಸ್ಕೊಳ್ಬೇಕಾಗುತ್ತೆ. ನೀವು ಒಂದು ಮೂರು ದಿನ ಇಟ್ಕೊಂಡ್ರು ಬೇಯಿಸಿ ಬೇಯಿಸಿ ತಿನ್ಬೋದು, ಒಂದು ಮೂರು ದಿನಗಟ್ಟಲೆ ಇಟ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ನಾವಂತೂ ಈ ರೀತಿ ಮಾಡಿದರೆ ಒಂದು ಎರಡು ದಿನನಾದ್ರು ಇಟ್ಕೊಳ್ತೀವಿ. ಆದರೆ ಸ್ವಲ್ಪ ಜಾಸ್ತಿ ಜನ ಇರೋದ್ರಿಂದ ಇದು ಸಾಲೋದಿಲ್ಲ. ಪರವಾಗಿಲ್ಲ, ಚೆನ್ನಾಗಿತ್ತು ಮಾತ್ರ, ಸೂಪರಾಗಿದೆ. ನೀವು ಖಂಡಿತವಾಗಿ ಟ್ರೈ ಮಾಡಿ, ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಬಿಸಿ ಮುದ್ದೆನೂ ಸಹಿತ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿದೆ. ಬಿಸಿ ಮುದ್ದೆನೂ ಸಹಿತ ಅಮ್ಮ ಮಾಡಿದ್ದಾರೆ. ಓಕೆ ಫ್ರೆಂಡ್ಸ್, I hopefully ಅಮ್ಮ ಮಾಡಿರುವಂಥ ಬಸ್ ಸಾಂಬಾರು ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋ ಅನ್ಕೋತೀನಿ. ಹೇಗಿತ್ತು ಅಂತಲೂ ಸಹಿತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಸಹಿತ ಹೊಸ್ದಾಗಿ ಏನಾದರೂ ನೋಡ್ತಾ ಇದ್ರಿ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟೋ ಜನ ಹಾಗೆ ನೋಡ್ತಾ ಇರ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಮಗೂ ಸಹಿತ ಇನ್ನು ಮುಂದೆ ವೀಡಿಯೋ ಮಾಡೋದಕ್ಕೆ ಸಹಾಯ ಆಗುತ್ತೆ. ಓಕೆ, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ.